ಇಡೀ ಸಮುದ್ರದಲ್ಲಿ ಯಾರ್ಯಾರು ಮೀನುಗಾರಿಕೆಯನ್ನ ಮಾಡ್ತೀರಿ, ನಿಮ್ಮ ಪ್ರಾಣವನ್ನೇ ಬದಿಗೊಟ್ಟು ಇಡೀ ನಿಮ್ಮ ಬದುಕಿನಲ್ಲಿ ನಿಮಗೆ ಸೂರ್ಯ ಚಂದ್ರ ಎರಡೇ ಕಾಣೋದು, ಮಿಕ್ಕಿದೆಲ್ಲ ನಿಮ್ಮ ಆತ್ಮಬಲ ಆತ್ಮವಿಶ್ವಾಸದಿಂದ ಈ ಮೀನುಗಾರಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ಮೀನು ಹಿಡಿಯೋದು ಬೇರೆ, ಮೀನನ್ನ ಮಾರಾಟ ಮಾಡೋದು ಬೇರೆ. ಇವತ್ತು ಮೀನಿನಲ್ಲಿ ಮತ್ತು ನೀರಿನಲ್ಲಿ ಯಾವುದೇ ಇರ್ಬೋದು, ಸೀಗಡಿ ಇರ್ಬೋದು, ಮೀನಿರ್ಬೋದು. ಈಗ ತಾನೇ ನಮ್ಮ ಮುಖ್ಯಮಂತ್ರಿಗಳಿಗೆ ಹೇಡಿಕಾಯಿಯನ್ನು ಕೂಡ ಕೊಟ್ಟು ನಿಮ್ಮ ಪ್ರದರ್ಶನಗಾರರು ತೋರಿಸ್ತಾ ಇದ್ರು. ನಾನು ಅವ್ರಿಗೆ ನಮ್ಮ ಮಶೀರ್ ಫಿಶ್ ತೋರಿಸ್ದೆ. ನಮ್ಮ ಸಂಗಮದಲ್ಲಿ ಮೇಕೆದಾಟಿದ್ದ ಶಿವಸಮುದ್ರದವರೆಗಿರುವಂಥ ಮಶೀರ್ ಫಿಶು, ಸ್ಪೋರ್ಟ್ ಫಿಶು. ನಾನು ಚಿಕ್ಕ ಹುಡುಗ ಇದ್ದಾಗ ಮಧ್ಯ ವಯಸ್ಸಿನಲ್ಲೂ ಕೂಡ ನಾನು ಹೋಗಿ ಮೀನನ್ನ ಹಿಡಿಯುವಂಥ ಕಲೆಗಾರಿಕೆ ನನಗೂ ಕೂಡ ಇತ್ತು. ಹೋಗಿ ಗಾಳ ಹಾಕೊಂಡು ಮೀನು ಕಾಯ್ಕೊಂಡು ಇಟ್ಕೊಂಡಿದ್ದೆ. ಭಾಳ ಪೇಷನ್ಸ್ ಬೇಕು ಅದಕ್ಕೆ. ಸೊ ಈ ಮೀನು ವ್ಯವಹಾರ ಜಾತಿ ಮೇಲಿಲ್ಲ, ನೀತಿ ಮತ್ತು ಛಲ ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು. ಯಾವುದೇ ಒಬ್ಬ ಮೀನು ಹಿಡಿಯಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ದಿನಾ ಶಿಕಾರಿ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಮೂರು ದಿನ ವಾರ ಆದ್ರೂ ಕೂಡ ಒಂದು ಮೀನು ಸಿಕ್ಕುದಿಲ್ಲ ಅಂತ ಒಂದು ಪರಿಸ್ಥಿತಿ ನಾವೆಲ್ಲ ಗಮನಿಸಿದ್ದೇವೆ. ಅಂತ ತಾಳ್ಮೆಯ ವೃತ್ತಿಯನ್ನು ಇಟ್ಕೊಂಡು ಬಂದಿದ್ದೀರಿ, ಶ್ರಮಜೀವಿಗಳಿದೆ. ಒಂದು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕೆರೆಗಳಿಗೆ ವಿದ್ಯುತ್ ಶಕ್ತಿಯನ್ನು ಕೊಟ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೆರೆಗಳನ್ನು ತುಂಬಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಆದರೆ ನೀವು ತಿಳ್ಕೊಳ್ಬೇಕು, ಮೂರು ಸಾವಿರ ಕೋಟಿ ರೂಪಾಯಿ ವಿದ್ಯುತ್ ಶಕ್ತಿ ಬಿಲ್ಲನ್ನು ನಾವು ವಿದ್ಯುತ್ ಶಕ್ತಿ ಇಲಾಖೆಗೆ ಕಟ್ಟಬೇಕು. ಆದರೆ ಆ ಮೀನಲ್ಲಿ, ಆ ಕೆರೆಗಳಲ್ಲಿ ನೀರಿರ್ಬೇಕಾದ್ರೆ, ಒಣಗು ಇದರಲ್ಲಿ ಆ ನೀರು ಬರಬೇಕಾದ್ರೆ ವಿದ್ಯುತ್ ಶಕ್ತಿಯನ್ನು ಮೋಟ್ರ್ ಆನ್ ಮಾಡಿದ್ರೆ ಮಾತ್ರ ಸಾಧ್ಯ. ಅದಕ್ಕೆ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ, ಸಣ್ಣ ಸಣ್ಣ ಕೆರೆಗಳನ್ನ ಸೊಸೈಟಿಗಳು ಕೊಡ್ತೀವಿ, ಮಿಕ್ಕಿದ್ದೆಲ್ಲ ಆಕ್ಷನ್ ಹಾಕ್ತೀವಿ. ನೀವು ಅದನ್ನ ವೃತ್ತಿನ ನೀವು ಬೆಳೆಸ್ಕೊಂಡು ನೀವು ಬದುಕಬೇಕು. ಮೊನ್ನೆ ಕೂಡ ಮೀನು ಮರಿ ಸಾಗಣೆ ಮಾಡಲಿಕ್ಕೆ ಮೊನ್ನೆ ತಾನೇ ನಾವು ಸಿ ಎನ್ ಎಲ್ ಮೀಟಿಂಗಲ್ಲಿ ಜಾಗನ ಕೊಡಬೇಕು ಅಂತೇಳಿ ತೀರ್ಮಾನ ಕೂಡ ನಾವು ಮಾಡಿದ್ದೇವೆ. ಸೊ ಅದಕ್ಕೆ ನಿಮಗೆ ಏನೆಲ್ಲ ಪ್ರೋತ್ಸಾಹ ಬೇಕು, ನಿಮ್ಮಿಂದ ಒಂದು ದೊಡ್ಡ ಚೈನು, ಒಂದು ಸಮುದ್ರದಲ್ಲಿ ಆಗಲಿ ನಮ್ಮ ಕೆರೆಗಳಲ್ಲಿ ಮೀನು ತಯಾರು ಮಾಡೋದೇ ಬೇರೆ, ಮಾರಾಟ ಮಾಡೋದೇ ಬೇರೆ, ಎಕ್ಸ್ಪೋರ್ಟ್ ಮಾಡೋದೇ ಬೇರೆ, ತಿನ್ನೋದೇ ಬೇರೆ, ಆರೋಗ್ಯಕರವಾಗದಂಥ ಒಂದು ಏನು ಒಂದು ಈ ಮೀನಿದೆ, ಈ ಮೀನುಗಳನ್ನು ನಿಮ್ಮ ಬದುಕಿಗೆ ಸರ್ಕಾರಕ್ಕೂ ಕೂಡ ಹೆಚ್ಚಿಗೆ ಉದ್ಯೋಗವನ್ನು ಕೊಡ್ತಾ ಇದ್ದೀರಿ, ಹಣನೂ ಕೊಡ್ತಾ ಇದ್ದೀರಿ. ಆದ್ರಿಂದ ಇವತ್ತು ನಿಮ್ಮೆಲ್ಲರೂ ಕೂಡ ಈ ನೀರಿನ ಈ ಮೀನುಗಾರಿಕೆ ದಿನ, ವಿಶ್ವ ಮೀನುಗಾರಿಕೆ ದಿನ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯ ಶುಭಾಶಯಗಳನ್ನ ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ. ಮಿಕ್ಕಿದ್ದು ವಿಚಾರ ಬ- ನಮ್ಮ ಮ- ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮೀನುಗಾರಿಕೆ ಸಚಿವರು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ವೈದ್ಯರವರು, ನಾನು ಹೋದ್ ಸತಿ ಅಲ್ಲಿಗೆ ಕರಾವಳಿ ಪ್ರದೇಶಕ್ಕೆ ಹೋಗಿದ್ದೆ, ಅನ್ನ ಕರ್ಕೊಂಡು ಹೋಗಿದ್ರು ನನ್ನ. ಇದ್ದಕ್ಕಿದ್ದಂಗೆ ದೊಡ್ಡ ಸಮುದ್ರದಲ್ಲೇ ಎಗರ್ಬಿಟ್ರು ಅವರು. ಅಂದ್ರೆ ಅವ್ರಿಗೆ ಭಯನೇ ಇಲ್ಲ, ಸಮುದ್ರದಲ್ಲೂ ಕೂಡ ಮೀ ಇದನ್ನ ಈಜಾಡೋಂಥ ಶಕ್ತಿ, ಈ ಇಷ್ಟು ದೊಡ್ಡ ದೇಹ ಇಟ್ಕೊಂಡು ನನಗೆ ಗಾಬರಿ ಆಗ್ಬಿಟ್ಟೆ. ನಾನು ಕರ್ಕೊಂಡು ಹೋಗಿದ್ರು ಅಲ್ಲಿ. ಎಂಥ ಒಂದು ಪರಿಸರ ಇದೆ. ಮುಂದಿನ ದಿನದಲ್ಲಿ ಕರಾವಳಿ ಪ್ರದೇಶದಲ್ಲಿ ಏನು ಮುನ್ನೂರು ಚಿಲ್ಲರೆ ಕಿಲೋಮೀಟರ್ ಇದೆ, ಹೊಸ ಟೂರಿಸಂ ಪಾಲಿ ಪಾಲಿಸಿ ಹೊಸದಾಗಿ ಅಭಿವೃದ್ಧಿ ಮಾಡಲಿಕ್ಕೆ, ಈ ಮೀನುಗಾರಿಕೆ ಉತ್ಪಾದನೆ ಮಾಡಲಿಕ್ಕೆ ನಮ್ಮ ಈ ಪ್ರದೇಶದಲ್ಲೂ ಬಯಲುಸೀಮೆ ಪ್ರದೇಶದಲ್ಲಿರ್ಬೋದು ಮತ್ತು ಕರಾವಳಿ ಪ್ರದೇಶದಲ್ಲೂ ಕೂಡ ಹೊಸ ನೀತಿಯನ್ನೇ ಕೂಡ ನಾವು ಚಿಂತನೆಯನ್ನು ಈ ಸರ್ಕಾರ ಈಗಾಗಲೇ ಮಾಡ್ತಾ ಇದೆ. ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ, ಒಳ್ಳೆಯದಾಗಲಿ. ಅನೇಕ ಸರ್ಕಾರದ ಯೋಜನೆಗಳನ್ನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ವೈದ್ಯರು ಮಾಡ್ತಾ ಇದ್ದಾರೆ. ಮಾನ್ಯ ಶ್ರೀ ನಮ್ಮ ಆ, ಮಲ್ಕಾಳ್ ವೈದ್ಯರವರು ಮತ್ತು ಅವರ ತಂಡಕ್ಕೆ ಮತ್ತು ಅವರೆಲ್ಲ ಅಧಿಕಾರಿಗಳಿಗೆ ನಾ ಈ ಸಂದರ್ಭದಲ್ಲಿ ತುಂಬ ಹೃದಯದ ಶುಭವನ್ನು ಹಾರೈಸ್ತಾ ಇದ್ದೇನೆ. ಯಾರು ಕೂಡ ಏನಪ್ಪ ಡಿ ಕೆ ಶಿವಕುಮಾರ್ ಬಂದು ಹೊರಟೋದ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ. ನನಗೆ ಭಾಳ ಎಮರ್ಜೆನ್ಸಿ ಮೀಟಿಂಗ್ ಲೀಗಲ್ ವಿಚಾರ ಆ, ಇದೆ. ನಾನು ಆ ಜವಾಬ್ದಾರಿಗೆ ಆ ಮೀಟಿಂಗನ್ನು ನಾನೇ ತೆಗೆದುಕೊಂಡಿದ್ದೇನೆ. ಆದ್ದರಿಂದ ತಾವೆಲ್ಲ ಕೂಡ ಶುಭವನ್ನು ಹಾರೈಸ್ತಾ ಇದ್ದೇನೆ. ಭಗವಂತ ನಿಮಗೆಲ್ಲ ಒಳ್ಳೇದು ಮಾಡಲಿ. ನೀವೆಲ್ಲ ಗಂಗೆ ಪುತ್ರರು, ಗಂಗೆ ಪುತ್ರರು ಎಲ್ಲರಿಗೂ ಕೂಡ ಈ ಒಂದು ಯೋಗ ಬರಲಿಲ್ಲ. ಸೊ ಭೀಷ್ಮ ಈ ಪ್ರಪಂಚಕ್ಕೆ ಏನು ಒಂದು ನಮಗೆ ಮಾರ್ಗದರ್ಶನವನ್ನು ಕೊಟ್ಟ ಭೀಷ್ಮನ ಪ್ರತಿಜ್ಞೆ, ಗಂಗೆ ಪುತ್ರದ ಪ್ರತಿಜ್ಞೆ ಅಂತ ಅಂದ್ರೆ ಅಂತ ದೊಡ್ಡ ಪ್ರತಿಜ್ಞೆ. ಹಂಗೆ ನೀವು ನೀರಿನ ಒಳಗಡೆ ಹೋಗಿ ಬದುಕಿ ಸಮಾಜಕ್ಕೆ ಸೇವೆಯನ್ನು ಮಾಡ್ತಾ ಇದ್ದಂಥ ಈ ವೃತ್ತಿಗಾರರಿಗೆ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ.